ಸ್ನೇಹಿತರೆ, ಇದನ್ನ ಯಾವ್ದಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ, ನೀವು ರಸಗೊಬ್ಬರವನ್ನು ನೀರಲ್ಲಿ ಕದ್ರಿ ಗಿಡಗಳಿಗೆ ಕೊಡ್ತಿರಲ್ಲ, ಫಸ್ಲು ಬೆಳೆ ಇರ್ಬೋದು, ಮರ ಇರ್ಬೋದು, ಯಾವ್ದಕ್ಕಾರೆ ಒಂದು ರಸಗೊಬ್ಬರನು ಕೊಡ್ಬೇಕಾರೆ ಆಮೇಲೆ ಜೀವಾಮೃತ ಇರುತ್ತಲ್ಲ, ಆ ಜೀವಾಮೃತನು ಸಹ ನೀವು ಡೈರೆಕ್ಟ್ ಆಗಿ ಗಿಡಗಳಿಗೆ ಡ್ರಿಪ್ ಮುಖಾಂತರ ಕೊಡಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ನೀವು ಜೀವಾಮೃತ ಮಾಡಿರ್ತೀರ ಒಂದು ತೊಟ್ಟಿಯಲ್ಲಿ, ಆ ತೊಟ್ಟಿದ ಒಂದು ಪೈಪ್ ಇದು ಕಲೆಕ್ಷನ್ ಕೊಡೋದು ಸ್ನೇಹಿತರೆ. ಇಲ್ಲಿ ಕಲೆಕ್ಷನ್ ಕೊಟ್ಟು ಇದು ಆನ್ ಮಾಡೋದು. ಆನ್ ಮಾಡಿದಾಗ ಇದು ವಾಲ್ ಇರುತ್ತಲ್ಲ, ಇದು ವಾಲ್ ಅರ್ಧ ಆಫ್ ಮಾಡೋದು. ವಾಲ್ ಅರ್ಧ ಆಫ್ ಮಾಡಿದಾಗ ಏನಾಗುತ್ತಂದ್ರೆ ಇಲ್ಲಿ ನೀರು ಹಿಂಗ್ ಪಾಸ್ ಆಗುತ್ತದೆ, ಹಿಂಗ್ ಪಾಸ್ ಆಗುತ್ತದೆ. ಇಲ್ಲಿ ಪಾಸ್ ಆದಾಗ ಇಲ್ಲಿ ಜೀವಾಮೃತ ಬರ್ತಾ ಇರುತ್ತೆ. ಇಲ್ಲಿ ಜೀವಾಮೃತನೇ ಇರ್ಬೋದು, ರಸಗೊಬ್ಬರನೇ ಇರ್ಬೋದು, ನೀವೇನಾದ್ರೂ ಟಾನಿಕ್ ಕೊಡ್ತಿರಲ್ಲ, ಟಾನಿಕ್ಕೇ ಇರ್ಬೋದು, ಇದ್ರೊಳಗೆ ನೀರಿನ ಜೊತೆಗೆ ಪಾಸ್ ಆಗಿ ಇಲ್ಲಿಂದ ಮುಖಾಂತರ ಮತ್ತೆ ಏನಾಗುತ್ತಂದ್ರೆ ಇಲ್ಲಿ ಫಿಲ್ಟರ್ ಹೋಗುತ್ತೆ. ಜೀವಾಮೃತ ರಸಗೊಬ್ಬರ ಏನೇ ಇರ್ಲಿ ಫಿಲ್ಟರ್ ಆಗಿ ಮತ್ತೆ ಅವು ಇದು ಫಿಲ್ಟರ್ ಮುಖಾಂತರನೇ ನೀವು ಹಾಕಿರ್ತಿರಲ್ಲ, ಡ್ರಿಪ್ ಮಾಡಿರ್ತಿರಲ್ಲ, ಅಲ್ಲಿಗೆ ಎಲ್ಲಾ ಪ್ರತಿ ಒಂದ್ ಗಿಡಕ್ಕೂ ಒಂದು ಚೂರು ಕಟ್ಟಿಗೆ ಸಂಪೂರ್ಣವಾಗಿ ಹೋಗುತ್ತದೆ ಸ್ನೇಹಿತರೆ.